Hi, welcome to my YouTube channel. Morning 7 ಗಂಟೆ ಆಗ್ತಾ ಬಂತು. ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು ಇವತ್ತು. ಚಾಕ್ಕೆ ಅಂತ ತಿಂಡಿ ಮಾಡಿಲ್ಲ ಆಯಿತಾ. ನಿನ್ನೆದು ಮೀನು ಸಾರಿದೆ, ಎಲ್ಲರೂ ಊಟ ಮಾಡುವ ಬನ್ನಿ. ನೋಡಿ, ಇದು ಮದ್ದಿನ ಗಿಡ ಆಯಿತಾ. ಇದು ಕೆಪ್ಪೆಟ್ಟೆ ಬರ್ತದಲ್ಲ, ಕೆಪ್ಪೆ ದಪ್ಪ ಆಗ್ತದೆ, ಮಕ್ಕಳಿಗೆಲ್ಲ ಬರ್ತದೆ. ಒಂದು ಸೈಡ್ ಕೆಪ್ಪೆ ದಪ್ಪ ಆಗ್ತದೆ. ಅದಕ್ಕೆ ಇದನ್ನು ಎಳೆಯನ್ನು ಇದು ಅರ್ದು ಸಣ್ಣ ಅರಿಬೇಕು, ಕಲ್ಲಲ್ಲಿ ಅರ್ದು ಮುಟ್ಟಿಸಬೇಕು ಕೆಪ್ಪೆಗೆ ಆಯಿತಾ. ಇದರ ಕಾಯಿ ನೋಡಿ, ಕಾಯಿ ನೋಡಲಿಕ್ಕೆ ಚಂದ ಉಂಟು ಆಯ್ತು. ಕಾಯಿ ಎಂತಕ್ಕೆ ಆಗೋದಿಲ್ಲ, ಕಾಯಿಯಲ್ಲಿ ಗಿಡ ಮಾಡ್ಬೋದು ಬೇಕಾದರೆ, ಗಿಡ ಮಾಡಲಿಕ್ಕೆ ಕಾಯಿಯಲ್ಲಿ. ಅದರಲ್ಲಿ ಮುಳ್ಳು ಮುಳ್ಳು ಉಂಟು ಕಾಯಿಯಲ್ಲಿ. ಇದರ ಎಲೆಯನ್ನು ಅರಿಬೇಕು, ಅದರಲ್ಲಿ ಕಲ್ಲು ಕಡ್ದು ಅರಿದು ಮತ್ತೆ ಮುಟ್ಟಿಸ್ಲಿಕ್ಕೆ ಆಯಿತಾ. ಚಂದ ಉಂಟಲ್ಲ ಅದರ ಇದು ಕಾಯಿ, ಮುಳ್ಳು ಮುಳ್ಳು ಉಂಟು ಅದರಲ್ಲಿ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ ಅಷ್ಟೇ. ನಾವು ಸಣ್ಣದಿರಬೇಕಾದ್ರೆ ಇದನ್ನೇ ಮುಟ್ಟಿಸ್ತಿದ್ವಿ. ಈಗೆಲ್ಲ ಹಾಸ್ಪಿಟ್ಲಲ್ಲಿ ಮದ್ದಿರ್ತದಲ್ಲ ಅದಕ್ಕೆಲ್ಲ. ಅದೆಲ್ಲ ತೋರಿಸುವಂತ ಇದಕ್ಕೆ ತೋರಿಸ್ತಿದ್ದೇನೆ ನೋಡಿ. ಚಂದ ಉಂಟಲ್ಲ ಗಿಡಗಳು, ನೋಡಿ ಚಂದ ಉಂಟದು. ಅದರಲ್ಲಿ ಮುಳ್ಳು, ಅದರ ಕಾಯಲ್ಲಿ ಫುಲ್ಲು ಮುಳ್ಳು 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 ಇರ್ತದೆ. ಒಂಥರ ಕೆಂಪು ಗಿಡ ಆಯ್ತದು, ಕಾಂಡ ಕೆಂಪು ಗಿಡ. ಹಾಗೆ ನೋಡಿ, ನಿಮ್ಮ ಮನೆ ಹತ್ರ ಎಲ್ಲ ಇದ್ದರೆ ನೋಡಿ. ಈಗ ಇರ್ಬೋದು, ಕೆಲವರ ಮನೇಲಿ ಇರ್ಬೋದು, ಕೆಲವು ಗೊತ್ತಿರಲಿಕ್ಕಿಲ್ಲ ಅದು ಮದ್ದಿಗೆ ಆಗ್ತದೆ ಅಂತ ಹೇಳಿ. ಇದು ನೋಡಿ ಅಂತೆ ಹೆಬ್ಬಲಸು. ಈಗ ಅದು ಹಣ್ಣಾಗುವ ಸೀಸನ್ ಆಯಿತಾ. ಮಂಗ ಎಲ್ಲ ಮರದಲ್ಲಿದೆ. ಮೂರು ತಂದಾಕಿದ್ದಾನೆ ಸಾಮಾನ್ಯ, ಸುಮ್ಮನೆ ಆಟ ಆಡಲಿಕ್ಕಾಗಿರಬೇಕು. ಅಂಗಳದಲ್ಲಿ ಹಾಕಿದ್ದಾನೆ ಒಣಗಲಿಕ್ಕೆ. ಅವನು ಶಾಲೆಯಿಂದ ಬಂದ ಮೇಲೆ ಕೇಳ್ತಾನೆ ಇದು ಎಂತಕ್ಕೆ ಅಂತ ಹೇಳಿ. ಓಕೆ, ಕೆಲವರಿಗೆ ಗೊತ್ತಿರ್ಬೋದು ಇದು ಎಂತ ಅಂತೇಳಿ. ತಿನ್ನಲಿಕ್ಕೆ ಆಗ್ತದೆ, ನಾವು ತಿಂತಿದ್ವಿ ಆಗ ಸಣ್ಣದಿರಬೇಕಾದ್ರೆ, ಈಗ ಯಾರು ತಿನ್ನಲ್ಲ ಆಯಿತಾ. ಚಂದ ಆಗ್ತದೆ ತಿನ್ನಲಿಕ್ಕೆ. ಇವಾಗ ಬೆಳೆದಿಲ್ಲ, ಬೆಳಿಬೇಕಷ್ಟೇ ಇನ್ನು, ಹೆಳತ್ತು. ಹಾಗೆ ನೋಡಿ, ಅಲ್ಲಿಂದ ಮರ ನೋಡಿ ಅಂತೆ, ಹತ್ತಿದ ಮರ ಅದು. ಎಷ್ಟು ಹತ್ತಿ ಉಂಟು ಅದರಲ್ಲಿ. ದೂರದಲ್ಲಿ ದೊಡ್ಡಪ್ಪನವರ ಮನೆ ಅಲ್ಲಿದೆ ನೋಡಿ, ತುಂಬ ಉಂಟು ಹತ್ತಿ ಆಯಿತಾ. ಕಾಣ್ತದ ನಿಮಗೆ? ಒಣಗಲಿಕ್ಕೆ ಹಾಕಿದ್ಯಲ್ಲ, ಅದೆಂತಕ್ಕೆ? ಎಂತಕ್ಕೆ ಇದು?
ನಿಂತ್ಕೊಳ್ಳಿ. ಅದರಲ್ಲಿ ಈಗ ಒಮ್ಮೆ ಬಾ ಅದು ನಿಂತ್ಕೊಳ್ಳಿ. ಅದು
ಎಂತಕ್ಕೆ ಅದು?
ಇದುಂಟಲ್ಲ, ಇದನ್ನು ತುಂಡು ಮಾಡಬೇಕು.
ಹಾಂ. ಹಾಂ.
ಯಾವ್ದ್ರಲ್ಲಿ ತುಂಡು ಮಾಡ್ಬೇಕು?
ಜೋರು ಹೇಳು.
ತುಂಡು ಮಾಡ್ಬೇಕು ಇದನ್ನ.
ಎಂತಕ್ಕೆ ಅದು?
ಬೇಕು.
ಎಂತಕ್ಕೆ ಆಗ್ತದೆ?
ಅದೆಂತಕ್ಕೆ ಸಾಕ್ತದೆ?
ಹಾ.
ನಿಂತ್ಕೊಳ್ಳಿ, ಇದು
ಎಂತ?
ಅದಕ್ಕೆ ಬಿಸತ್ತಿ ಹಾಕ್ಬೇಕು. ಆ ಬಿಸತ್ತಿ ಬೇಕು.
ಎಂತ ತೋರ್ಸು, ಎಂತದದು?
ಅದ್ರ ಹೆಸರು ಗೊತ್ತಿಲ್ಲ.
ಹೆಬ್ಬಲಸು.
ಹೆಬ್ಬಳಸು.
ಈಗ ಎಂತ ಬೇಕಾದ್ರ ನಿಂಗೆ?
ಹ?
ಅದೆಂತಕ್ಕೆ ನಿನಗೀಗ? ಹಾಂ.
ಇದು ಬೇಕು.
ಹಾಂ. ಹಾಂ, ತಿನ್ನು ನೀನೆ.
ಆ, ನೀನು.